ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗದ್ರಿ ಎಲ್ಲರೂ ಆರಾಮದಿರಿ? ಬರ್ರಿ, ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಶೀರಾನ ಮಾಡಿ ತೋರ್ಸಕತ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈ ಶೀರಾ ಮಾಡಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಒಳಗೆ ಒಂದು 3.5 ಗ್ಲಾಸಷ್ಟು ನೀರು ಕುದಿಯಾಕ ಇಟ್ಟಿನಿ. ಈ ನೀರು ಚೆನ್ನಾಗಿ ಕುದಿಬೇಕು.
ಈ ನೀರು ಒಂದು ಸೈಡ್ ಕುದಿತಾ ಇರಲಿ. ಬರ್ರಿ, ಇಲ್ಲೊಂದು ಸೈಡ್ ನಾವು ಈ ಒಂದು ರವೆನ ಇದಕ್ಕೆ ಶೀರಾಕ್ಕೆ ಹುರಿನಂತ. ಇಲ್ಲಿ ಒಂದು ಗ್ಲಾಸ್ ನಾನು ಬಾಂಬೆ ರವೆನ ತಗೊಂಡಿನಿ.
ಈಗ ಇಲ್ಲಿ ನಾವು ಈ ರವೆ ಹುರಿಯಾಕ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಬೇಕೇ ಬೇಕು. ಈಗ ಇಲ್ಲಿ ನಾನು ತೆಂಗಿನೆಣ್ಣೆ 2 ಚಮಚದಷ್ಟು ಹಾಕಿ ಈ ರವೆನ ಹುರಿತೀನಿ. ಸಣ್ಣ ಅಥವಾ ಮಧ್ಯಮ ಉರಿಯಲ್ಲಿ ಈ ಒಂದು ರವೆನ ಹುರಿಬೇಕು. ಹಂಗೆ ನಮ್ಮ ಈ recipe ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ನೀವೇನಾದರೂ ಶೀರಾ ಮಾಡೋಕೆ ಎಣ್ಣೆ ಬಳಸ್ತೀನಿ ಅಂತಂದ್ರೆ ಶೇಂಗಾ ಎಣ್ಣೆ ಬಳಸಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಶೇಂಗಾ ಎಣ್ಣೆ ಸ್ಮೆಲ್ ಆಗತ್ತೆ. ತೆಂಗಿನ ಎಣ್ಣೆ ಮತ್ತು ಸನ್ಫ್ಲವರ್ ಆಯಿಲನ್ನು ಬಳಸ್ಬೋದು ನೋಡ್ರಿ, ಯಾಕಂದ್ರೆ ಅದು ಸ್ಮೆಲ್ ಆಗಂಗಿಲ್ಲ. ಇಲ್ಲಪ್ಪ ನಾವು ಬರೀ ತುಪ್ಪದಾಗ ಮಾಡ್ಕೋತೀವಿ ಅಂದ್ರೆ ನೀವು ತುಪ್ಪ ಕೂಡ ಉಪಯೋಗ ಮಾಡಿ ಈ ರವೆನ ಹುರಿಬೋದು. ಇಲ್ಲ ನಾನು ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಒಳಗೆ ಈ ಒಂದು ಶೀರಾನ ಮಾಡಾಕತ್ತೀನಿ. ರವೆ ಚೆನ್ನಾಗ ಫ್ರೈ ಆಗೈತಿ. ಈಗ ನಾವು ಒಂದು ಸೈಡಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೆಲ್ಲ ಅದನ್ನು ಹಾಕಿ ಇದ್ರೊಳಗೆ
ಮಿಕ್ಸ್ ಮಾಡ್ಕೊತಾನೆ ಹೋಗ್ಬೇಕು ನೋಡ್ರಿ. ಚೆನ್ನಾಗಿ ಇದನ್ನು ನೀರು ಹಾಕ್ಯಾಕೆ ಮಿಕ್ಸ್ ಮಾಡಬೇಕು. ನೀರು ಇಷ್ಟ ಬೇಕಂತ ಹೇಳೋಕ್ಕಾಗಂಗಿಲ್ಲ. ರವೆ ಯಾವಾಗ ಸಾಫ್ಟ್ ಆಗತ್ತೆ
ಆಗ ನೀರು ಹಾಕೋದು ನಿಲ್ಲಿಸ್ಬೇಕಾಕತಿ. ಕುದಿಯುವಂಥ ನೀರನ್ನು ಹಾಕ್ಬೇಕು. ಇದಕ್ಕೆ ತಣ್ಣೀರನ್ನು ಸೇರ್ಸಕ್ಕೆ ಹೋಗ್ಬಾರ್ದು. ತಣ್ಣೀರು ಹಾಕಿದ್ರೆ ಈ ಒಂದು ಶೀರಾ ಒಳ್ಳೇದಾಗಂಗಿಲ್ಲ, ಚಲೋ ಆಗಂಗಿಲ್ಲ ನೋಡ್ರಿ. ನೋಡ್ರಿ, ನಾ ಇಲ್ಲಿ ಇಷ್ಟು ಮಿಕ್ಸ್ ಮಾಡಕತ್ತೀನಲ್ಲ, ಒಂಚೂರು ಗಂಟಿಲ್ಲ ಮತ್ತು ಅಂಟಂಗಿಲ್ಲ ನೋಡ್ರಿ. ಈ ಒಂದು ಶೀರಾಕ 3.5 ಗ್ಲಾಸ್ ಅಷ್ಟು ನೀರು ಕುದಿಸಿದ್ನಲ್ಲ, ಅದ್ರಾಗ 3 ಗ್ಲಾಸ್ ನೀರನ್ನು ಈ ಒಂದು ರವೆಗಿನ ಹಾಕಿ ಕುದಿಸೀನಿ ನೋಡ್ರಿ. ಈಗ ನಾನು ನೀರು ಹಾಕೋದು ಸ್ಟಾಪ್ ಮಾಡೀನಿ. ರವೆ ಚಂದಂಗೆ ಬೆಂದು ಬಂದೈತಿ. ಈಗ ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಲವಂಗದ ಪುಡಿನ ಹಾಕ್ತೀನಿ. ಲವಂಗದ ಪುಡಿ ಹೊಟ್ಟೆ ಒಳಗೆ ಹುಳ ಆಗಂಗಿಲ್ಲ ಅಂತೇಳಿ ನಿಮ್ಗೆ ಇಷ್ಟ ಇದ್ರೆ ಹಾಕ್ರಿ, ಬ್ಯಾಡಂದ್ರೆ ಇದನ್ನು ಲವಂಗದ ಪುಡಿನ ಸ್ಕಿಪ್ ಮಾಡ್ಬೋದು ನೀವು. ನೋಡಿರಿ, ತುಪ್ಪ ಇಷ್ಟ ಹಾಕಬೇಕಂತೇನಿಲ್ಲ, ಇದಕ್ಕಿಂತ ಜಾಸ್ತಿ ಕೂಡ ನೀವು ಇದಕ್ಕೆ ತುಪ್ಪ ಸೇರಿಸ್ಬೋದು.
ಇಲ್ಲಿ ನಾನು ಏಲಕ್ಕಿ ಮತ್ತು ಲವಂಗದ ಪುಡಿನ ಹಾಕೀನಿ. ನೀವು ಯಾವುದಾದ್ರೂ ಒಂದನ್ನು ಹಾಕ್ಬೋದು ಅಥವಾ ಏಲಕ್ಕಿ ಪುಡಿ ಮಾತ್ರ ಹಾಕ್ಬೋದು ನೋಡ್ರಿ. ಇಲ್ಲಿ ನಾನು ಒಂದು 50 ಗ್ರಾಮಷ್ಟು ತುಪ್ಪನ ಹಾಕಿ ನೋಡ್ರಿ.
ತುಪ್ಪ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಪ್ಪ ಈ ಒಂದು ರವೆ ಜೊತೆಗೆ ಸರಿಯಾಗಿ ಹದವಾಗಿ ಮಿಕ್ಸ್ ಆಗಿ ಬೆಂದು ಬರ್ಬೇಕು ನೋಡ್ರಿ. ನೀವೇನಾದರೂ ಒಂದು ವೇಳೆ 1 kg ಏನಾದರೂ ಶೀರಾನ ಮಾಡ್ತಿದ್ರೆ ಅದಕ್ಕೆ 1.5 kg ಅಷ್ಟು ಸಕ್ಕರೆ ಬೇಕಾಕತಿ. ನಾನಿಲ್ಲಿ 1 ಗ್ಲಾಸ್ ರವೆ ತೊಗೊಂಡಿನಿ, ಹಂಗೆ 1 ಗ್ಲಾಸ್ ಸಕ್ಕರೆನ ತಗೊಂಡಿನಿ. ಗ್ಲಾಸಿನ ಅಳತೆ ಒಳಗೆ ಎರಡು ಸಮ ಪ್ರಮಾಣದಲ್ಲಿ ಐತಿ, ಆದ್ರೆ ತೂಕದೊಳಗೆ ಸಕ್ಕರೆ ಜಾಸ್ತಿ ಐತಿ, ರವೆ ಕಡಿಮೆ ಐತಿ.
ಶೀರಾ ಮಾಡುವಾಗ ಯಾವಾಗಲೂ ಸಕ್ಕರೆನ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಇಲ್ಲಾಂದ್ರೆ ಸಪ್ಪೆ ಆಕತಿ, ಚಲೋ ಆಗಂಗಿಲ್ಲ. ಸಕ್ಕರೆ ಹಾಕಿದ ಮೇಲೆ ಚಂದಂಗೆ ಇದನ್ನು ಮಿಕ್ಸ್ ಮಾಡಿ ಒಂದು 3 ನಿಮಿಷ ಅಥವಾ 2 ನಿಮಿಷ ಕುದಿಸ್ಬೇಕು. ರವೆ ಚಂದಂಗೆ ಕುದ್ದು ಸಾಫ್ಟ್ ಆದ್ಮೇಲೆ ಸಕ್ಕರೆನ ಹಾಕಬೇಕು. ಅದಕ್ಕಿಂತ ಮೊದಲು ಸಕ್ಕರೆ ಹಾಕಕ್ಕೆ ಹೋಗಬೇಡ್ರಿ.
ಬರೀ ಈ ಒಂದು ಶೀರಾನ ನೀವು ಡಾಲ್ಡಾ ಒಳಗೂ ಮಾಡ್ಕೋಬೋದು, ಹಂಗೆ ಎಣ್ಣೆ ಒಳಗೂ ಮಾಡ್ಕೊಳ್ಬೋದು, ಹಂಗೆ ತುಪ್ಪದೊಳಗೂ ಮಾಡ್ಬೋದು.
ನಾನಿಲ್ಲಿ ಡಾಲ್ಡಾ ಹಾಕ್ತಾನೆ ಮಾಡೀನಿ.
ನೋಡಿರಿ, ಇಲ್ಲಿ ನಾನು ಒಂದೇ ಒಂದು ಸ್ಪೂನಷ್ಟು ತುಪ್ಪನ ಹಾಕತ್ತೀನಿ. ಮತ್ತು ಬೇಕಂದ್ರೆ ಹಾಕ್ಬೋದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಹಾಕೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಶೀರಾನ ಮನ್ಯಾಗ ಹೋಟೆಲ್ಗಿಂತ ರುಚಿಯಾಗಿ ನಾವು ಮಾಡ್ಬೋದು. ಒಂದು ಸಲ ನೀವು ಹಿಂಗೆ ಟ್ರೈ ಮಾಡಿರಿ. ಭಾಳ ಸಾಫ್ಟ್ ಆಕೈತಿ, ಹಂಗೆ ಬಾಯಾಗಿಟ್ರೆ ಕರಗ್ತೈತಿ. ಒಂದು ಸಲ ನೀವು ಹಿಂಗೆ ಮಾಡಲೇಬೇಕು ನೋಡ್ರಿ. ಮತ್ತು ಇದಕ್ಕೆ ಫುಡ್ ಕಲರ್ ನೀವು ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಆದರೆ ನಾನಿಲ್ಲಿ ಸ್ವಲ್ಪ ಹಾಕಿದ್ರೆ ಚಂದ ಕಾಣ್ತೈತೆ ಅಂತೇಳಿ ಸ್ವಲ್ಪನೇ ಸ್ವಲ್ಪ ಫುಡ್ ಕಲರ್ ಹಾಕಿ ಇದನ್ನು ಮಿಕ್ಸ್ ಮಾಡಕತ್ತೀನಿ. ಈ ಫುಡ್ ಕಲರನ್ನು ನೀವು ನೀರೊಳಗೂ ಹಾಕಿ ಕುದಿಸ್ಬೋದಿತ್ತು. ನಾನು ನೀರೊಳಗೆ ಹಾಕಿ ಕುದಿಸಿಲ್ಲ, ಆಮೇಲೆ ಹಾಕಿ ಇದನ್ನು ಮಿಕ್ಸ್ ಮಾಡಕತ್ತೀನಿ ನೋಡಿರಿ. ಈಗ ನೋಡಿರಿ ಎಷ್ಟು ಚಂದ ಕಾಣ್ತೈತಲ್ಲ. ಕಲರ್ಗೋಸ್ಕರ ಮಾತ್ರ ಫುಡ್ ಕಲರ್ ಹಾಕಿನಿ, ಇಲ್ಲಾಂದ್ರೆ ಕೇಸರಿ ದಳನ್ನು ನೀವು ಉಪಯೋಗ ಮಾಡ್ಬೋದಿದ್ರೆ. ನಮ್ಮ ಮನ್ಯಾಗ ಇರಲಿಲ್ಲ, ಹಾಗಾಗಿ ಫುಡ್ ಕಲರ್ ನಾನು ಇಲ್ಲಿ ಉಪಯೋಗ ಮಾಡೀನಿ ನೋಡಿರಿ. ಈ ಒಂದು ಕೇಸರಿ ಭಾತ ಒಂದು ಸ್ವಲ್ಪನೂ ತಳ ಅಂಟಂಗಿಲ್ಲ, ಹಂಗೆ ಒಂದು ಚಮಚೆ ಕೂಡ ಈ ಒಂದು ಕೇಸರಿ ಭಾತ್ ಅಂಟಂಗಿಲ್ಲ. ಹಂಗಾದ್ರೆ ಮಾತ್ರ ಈ ಒಂದು ಕೇಸರಿ ಭಾತ್ ಪರ್ಫೆಕ್ಟಾಗಿ ಬಂದೈತೆ ಅಂತ ಅರ್ಥ. ನೋಡಿರಿ, ನೀವು ನೋಡ್ತೀರಲ್ಲ, ಒಂದು ಚೂರನ್ನು ತಳ ಹಿಡಂಗಿಲ್ಲ ನೋಡಿರಿ. ಈ ಥರ ಆಗಬೇಕು, ಆಗ ಈ ಶೀರಾ ರೆಡಿ ಆಗೈತೆ ಅಂತ ಅರ್ಥ. ನೋಡಿರಿ, ಉರಿನ ಬಂದ್ ಮಾಡೀನಿ, ಅಂದ್ರೆ ಗ್ಯಾಸ್ ಸ್ಟವ್ನ ಬಂದ್ ಮಾಡೀನಿ. ಈಗ ನಾನು ಇದನ್ನು ಕೆಳಗಿಟ್ಟ ಒಂದು ನಿಮ್ಗೆ ಬೌಲಿಗೆ ಹಾಕಿ ತೋರಿಸ್ತೀನಿ ಎಷ್ಟು ಚಂದ ಬಂದೈತೆ ಅಂತೇಳಿ. ಇದು ಒಂದು ಟೇಸ್ಟ್ ಆರಿದ ಮೇಲೆ ಗೊತ್ತಾಕತಿ. ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಬಂದೈತಿ ಟೇಸ್ಟ್. ಒಂದು ಸಲ ನೀವು ಹಿಂಗೆ ಮಾಡಿರಿ. ಮತ್ತು ನೀವು ಹೆಂಗೆ ಮಾಡ್ತೀರಿ ಅಂತ ನಂಗೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ಅದರೊಳಗೆ ಹಾಕಿಲ್ಲ, ಬೇಕಂದ್ರೆ ನೀವು ಹಾಕ್ಬೋದು. ಅತ್ಯಂತ ಸರಳವಾಗಿ ಮನ್ಯಾಗ ಹೋಟೆಲ್ಗಿಂತ ರುಚಿಯಾದ ಕೇಸರಿ ಬಾತ್ ಮನ್ಯಾಗನ ಮಾಡ್ಬೋದು. ನೋಡಿರಿ ಎಷ್ಟು ಚಂದ ಬಂದೈತಿ. ಈಗ ನೋಡಿರಿ, ಒಂದು ಪ್ಲೇಟಿಗೆ ಹಾಕಿ ನಿಮ್ಗೆ ತೋರಿಸ್ತೀನಿ. ಮತ್ತು ಇದುವರೆಗೆ ನಮ್ಮ recipe ನೋಡಿದಿರಲ್ಲ, ದಯವಿಟ್ಟು ನಿಮ್ಗೆ ಏನು ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಮರೀದೆ ಈ ವಿಡಿಯೋನ ಶೇರ್ ಮಾಡಿರಿ. ನೋಡಿರಿ ಎಷ್ಟು ಚಂದ ಬಂದೈತಿ. ನೋಡಿದ್ರೆ ತಿನ್ಬೇಕನ್ಸುತ್ತಲ್ಲ. ಈಗಲೇ ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಮಾಡಿ ಕೊಡ್ರಿ. ಆಹಾ, ಸ್ಮೆಲ್ ಅಂತೂ ಘಮ ಘಮ ಅನ್ನಕತ್ತೈತ್ರಿ. ತುಪ್ಪ ಎಲ್ಲ ಹಾಕಿವೆಲ್ಲ, ಏಲಕ್ಕಿ, ತುಪ್ಪ, ಲವಂಗ ಮಸ್ತಾಗೈತಿ. ಬರ್ರಿ, ಈಗ ಇದನ್ನು ತಿನ್ನೋದೊಂದು ಬಾಕಿ. ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು recipe ತೊಗೊಂಡು ನಾನು ಬರ್ತೀನಿ.